ಕಲಿಸ್ಕೊಂಡು ಹೋಗಿದ್ರೆ ಆದ್ರೆ ನೀವು ಜೀವನದಲ್ಲಿ ಭಾಳ ಮುಂದುವರಿತೀರಿ. ನೋಡ್ರಿ, ನೀವೆಲ್ಲರೂ ಭಾಳ ಲಕ್ಕಿ ಸ್ಟಾರ್ಸ್ ಅದಿರಿ. ಎಷ್ಟು ಜನ ಅದಾರ ಮಕ್ಕಳು, ಎಲ್ಲೋ ತಮ್ಮ ಬೇರೆ ಊರಿಗೆ ಹೋಗಿದ್ದರು, ಬೇರೆ ಕ್ಲಾಸಿಗೆ ಹಚ್ಚಿದರು, ಖರೆ ನೀವು ಆಯ್ಕೆ ಆಗಿರಿ. ಯಾರು ಚೂಸ್ ಮಾಡ್ಯಾರ ಗೊತ್ತೇನ್ರಿ? ಒಬ್ಬ ವಿಷ್ಣುಜಿ, ಯಾರು ಮಾತಾಡಬೇಡ್ರಿ. ವಿಷ್ಣುಜಿ ಏನ್ ಮಾಡಿದ್ರಂತ ಕೇಳಿದ್ರಂತ. ನಾರದ ವಿಷ್ಣುಜಿ ಬಂದು ಕೇಳಿದಂತ, ಒಂದು ಪುಸ್ತಕ ವಿಷ್ಣುಜಿ ಓದ್ತಾ ಇದ್ರು, ನಾರದ ಬಂದು ವಿಷ್ಣುಜಿ ಕೇಳಿದ್ರಂತ, ಈ ವಿಷ್ಣುಜಿ, ಈ ಪುಸ್ತಕದಲ್ಲಿ ಏನೈತಿ ಅಂತ ಕೇಳಿದ್ರಂತ. ಅವಾಗ ವಿಷ್ಣುಜಿ ಹೇಳಿದ್ರಂತ, ಏನಂತ, ಯಾರು ಭಕ್ತರು ಜಾಸ್ತಿ ನನ್ನ ನೆನಪು ಮಾಡ್ತಾರೋ ಅವ್ರ ಲಿಸ್ಟ್ ಐತಿ ಬುಕ್ ಪುಸ್ತಕನ್ಯಾಗ ಅಂತ. ಅವಾಗ ನಾರದ ಅನ್ಕೋತಾನು, ನಾನ ಭಾಳ ಜಾಸ್ತಿ ನೆನಪು ಮಾಡ್ತೇನೆ ವಿಷ್ಣುನ, ನಂದ ಫಸ್ಟ್ ಹೆಸರಿರ್ಬೇಕು ಅಂತ ತಿಳ್ಕೊತಾನೆ. ಅವಾಗ ಅವಂದ ಫಸ್ಟ್ ಹೆಸರಿರ್ತೈತಿ. ಆಮೇಲೆ ಇನ್ನೊಂದು ಪುಸ್ತಕವನ್ನ ತೆಗೆದು ನೋಡ್ತಿರ್ತಾನು ವಿಷ್ಣುಜಿ. ಅವಾಗ ವಿಷ್ಣುಜಿ ನಾರದ ಬಂದು ಕೇಳ್ತಾರೆ, ಇದು ಯಾವ ಸಣ್ಣ ಪುಸ್ತಕ ಅಂತ ಕೇಳ್ತಾರೆ. ಅವಾಗ ವಿಷ್ಣುಜಿ ಹೇಳ್ತಾರು, ಈ ಪುಸ್ತಕದಲ್ಲಿ ಯಾರ ಹೆಸರು ಐತಂದ್ರ ನಾ ಯಾರ ನೆನಪು ಮಾಡ್ತಿಲ್ಲ ಅವ್ರದ್ದೈತಿ ಇಲ್ಲಿ ಲಿಸ್ಟ್ನಾಗ ಅಂತ ಹೇಳ್ತಾರೆ. ಅವಾಗ ನಾರದ ಅನ್ಕೋತಾನ, ನಾನು ಇರ್ಬೇಕಲ್ಲ, ವಿಷ್ಣುಜಿ ನನ್ನನ್ನು ನೆನಪು ಮಾಡ್ತಿರ್ಬೇಕಲ್ಲ, ನಾನು ಇರ್ಬೇಕಲ್ಲ. ಖರೆ ಅದ್ರೊಳಗ ಅವ್ರ ಹೆಸರು ಇರೋದಿಲ್ಲ, ಹನುಮಂತನ ಹೆಸರು ಇರ್ತೈತಿ. ಅಂದ್ರೆ ಹೇಳೋ ಭಾವ ಅಂದ್ರ ಜಗತ್ತಿನವರು ಪರಮಾತ್ಮನ ಭಾಳ ನೆನಪು ಮಾಡ್ತಾರೆ, ಆದ್ರ ಪರಮಾತ್ಮ ನಿಮ್ಮನ್ನ ಲೈಕ್ ಮಾಡ್ತಾರೆ, ಅದಕ್ಕೆ ಬಾಬಾ ನಿಮ್ಗೆ ಇಲ್ಲಿ ಕರ್ಕೊಂಡಾರ. ನೋಡ್ರಿ, ಎಷ್ಟು ಗ್ರೇಟ್ ಅದಿರಿ ನೀವು. ಪರಮಾತ್ಮ ಚೂಸ್ ಮಾಡ್ಯಾನ ನಿಮ್ಮನ್ನ. ಒಬ್ರೊಬ್ರು ಬರ್ಬೇಕು. ಇನ್ನ ಇದಿಷ್ಟು ಸ್ಮಾಲ್ ಗ್ರೂಪ್ ಐತ್ರಿ. ಆಕ್ಚುಲಿ ಇದನ್ನ 90-80 ಮೆಂಬರ್ಸ್ ಇದ್ರಿ, ಅವರೆಲ್ಲ ಬಿಟ್ಟು ಹೋದ್ರು. ನೀವು ಲಾಸ್ಟಿಗೆ ಉಳ್ಕೊಂಡಿರುವಂತ ಸ್ಪೆಷಲ್ ಸೋಲ್ಸ್ ಅದಿರಿ, ನೀವು ಸ್ಟಾರ್ಸ್ ಅದಿರಿ. ಪರಮಾತ್ಮ ನಿಮ್ ಚೂಸ್ ಮಾಡ್ಕೊಂಡಾನು. ನೀವು ಇದನ್ನ ಕಂಟಿನ್ಯೂ ಮಾಡ್ರೆ ಭಾಳ ಭಾಳ ಮುಂದೆ ಹೋಗ್ತೀರಿ. ಮತ್ತು ಇದು ಕಲಿಯೋದ್ರಿಂದ ಏನೇನು ಫಾಯ್ದಾ ಆಕೈತೆ ಅಂದ್ರೆ, ಈಗಿನ ಸಮಯದಲ್ಲಿ ಟೀನೇಜ್ಗಳಲ್ಲಿ ಡಿಪ್ರೆಷನ್ ಭಾಳ ಹೊಂಟಾರ, ಅಡಿಕ್ಷನ್ ಭಾಳ ಆಗತ್ತೆ, ಸ್ಟ್ರೆಸ್ ಭಾಳ ಆಗತ್ತೆ. ಖರೆ ಇದು ಒಂದು ಮೆಡಿಟೇಷನ್ ಕಲಿದ್ರ ಇವ್ರು ಯಾರು ಅದಾರ ನೋಡ್ರಿ, ನಾ ಕಾನ್ಫಿಡೆಂಟ್ಲಿ ಹೇಳ್ತೇನೆ, ಇವ್ರು ಎಂದೂ ಡಿಪ್ರೆಸ್ ಹೋಗೋದಿಲ್ಲ, ಟೆನ್ಷನ್ ತಗೋಂಗಿಲ್ಲ, ಸ್ಟ್ರೆಸ್ ತಗೋದಿಲ್ಲ, ಅಡಿಕ್ಷನ್ಗೆ ಹೋಗೋದಿಲ್ಲ ಇವ್ರು ಯಾರು ಪಕ್ಕ. ಈಗ ನೀವೇನ್ರ ಇದನ್ನ ಮೆಡಿಟೇಷನ್ ನೀವು ಫಾಲೋ ಮಾಡಿದ್ರೆ ಅಷ್ಟ. ಅದಕ್ಕೆ ನಾನೀಗ ಮತ್ತು ಇನ್ನೊಂದು ಮಾತು, ನಾವಷ್ಟೇ ಹೇಳ್ಕೊಟ್ಟಿಲ್ಲ, ನಿಮ್ಮ ಪೇರೆಂಟ್ಸ್ಗಳಿಗೆ ನಾವು ಒಂದು ಮಾತು ಹೇಳ್ಬೇಕಂತ, ನಾವೇನು ನಾವು ಬರೀ ಹೇಳ್ಕೊಟ್ಟಿರ್ಬೋದು, ನಮ್ಮ ಪರಮಾತ್ಮ ಏನು ಹೇಳ್ಕೊಟ್ಟಾರ ಅದೇ ಹೇಳಿದ್ರು. ಆದ್ರ ನಾ ಇವರಿಂದ ಭಾಳ ಕಲ್ತೇನೆ. ಅದ್ರ ಸ್ಪೆಷಲ್ ಇವ್ರು. ಈ ಲೈನ್ ಏನೈತಲ್ರಿ, ಇದು first standard, second standard, third standard, ಇವರಿಂದ ಭಾಳ ಕಲ್ತೆ. ನಾನು ಕೂತು ನೋಡ್ತಿದ್ನಿ, ಇವ್ರು ಯಾರ ಟೀಚರ್ಸ್ ಏನ್ರ ಕೇಳ್ತಿದ್ರಲ್ಲ, ಬಾಜುಕ ಬಂದ್ಬಿಡೋರು. ಈ ಕಾನ್ಫಿಡೆನ್ಸ್ ಇವ್ರಿಗಿಲ್ಲ. ಯಾಕೆ? ಅದನ್ನ ಅಬ್ಸರ್ವ್ ಮಾಡತ್ತೀನಿ. ಆ ಕಾನ್ಫಿಡೆನ್ಸ್ ಅವ್ರ ಕಡೆ ಏನಿಲ್ಲ, ನನ್ ತಗೋ ಇಲ್ಲ. ಆ ಸಂತು ಒಂಚೂರು ಮಂದಿ ಏನ್ ಅನ್ಕೋತಾರೋ, ನನ್ನ ಬಗ್ಗೆ ಏನ್ ಥಿಂಕ್ ಮಾಡ್ತಾರೋ, ಅವ್ರು ಏನು ಅನ್ಕೋಂಗಿಲ್ಲ, ಎಲ್ಲಕ್ಕೂ ರೆಡಿ. ಏನ್ ತಿಳಿತೈತಿ, ಏನ್ ಮಾತಾಡ್ಕೊ ಬಂದ್ ರೆಡಿನ ರೀ. ಆದ್ರೆ ಇವ್ರು ಹಂಗಿಲ್ರಿ. ಮತ್ತದ ಅಂದ್ರ ಒಂದ್ ಏನ್ ತಿಳ್ಕೊಂಡ್ವಿ ಅಂದ್ರ, ಹೆಂಗೆಂಗ್ ನಾವು ದೊಡ್ಡವ್ರ ಹೋಗ್ತೀವಿ, ನಮ್ಮಲ್ಲಿ ಈಗೋ ಬೆಳ್ಕೋತ ಹೋಗ್ತೈತಿ. ಈಗೋ ಅಂದ್ರ ಪಬ್ಲಿಕ್ ಒಪಿನಿಯನ್ ಮ್ಯಾಟರ್ ಭಾಳ ಆಕೈತಿ. ಮಂದಿ ಏನ್ ತಿಳ್ಕೊತಾರು, ಮಂದಿ ಏನ್ ಅಂತಾರು, ಹುಡುಗರು ಏನಂತಾರು, ಹುಡುಗಿಯರು ಏನಂತಾರ, ಇವ್ರಿಗೆ ಅದೇನು ಮ್ಯಾಟರ್ ಆಗೋದಿಲ್ಲ. ಇದು ಸ್ಪಿರಿಚುವಾಲಿಟಿ ಕಲಿಸ್ತದೆ. ಆಧ್ಯಾತ್ಮಿಕ ಯಾಕೆ ನಮ್ಮ ಜೀವನದಲ್ಲಿ ಬೇಕಂದ್ರ, ಆಧ್ಯಾತ್ಮಿಕ ಮೆಡಿಟೇಷನ್ ಮಾಡೋದ್ರಿಂದ ಮಂದಿ ಏನ್ ಮಾತಾಡ್ತೈತಿ, ಪಬ್ಲಿಕ್ ಏನ್ ಒಪಿನಿಯನ್ ಏನಂತೈತೆ, ಅವ್ರು ಏನ್ ಅನ್ಕೋತಾರು, ಇವ್ರು ಏನ್ ಅನ್ಕೋ, that doesn't make a difference for you. ಅದಕ್ಕೋಸ್ಕರ ನಾವೇನ್ ಮಾಡ್ಬೇಕ್ರಿ? ಮೆಡಿಟೇಷನ್ ಕಲಿಬೇಕು. ಸೊ ನಿಮ್ಗೆ ಭಾಳ ಭಾಳ ನಾನು ಬೆಸ್ಟ್ ವಿಶಸ್ ಐತಿ. ನೀವು ಭಾಳ ಮುಂದುವರೀರಿ, ಭಾಳ ಜೀವನದಲ್ಲಿ ಸಕ್ಸಸ್ ಆಗ್ರಿ. ಬಾಬಾ ಮನಿ ಡೋರ್ ಅಂತೂ ಯಾವಾಗಲೂ ಓಪನ್ ಐತಿ. ನೀವು ಬಾಬಾ ಮನಿ ಬರ್ರಿ, ಲೆಟರ್ ಹಾಕ್ರಿ, ಬಾಬಾ ಮುಂದ್ಕೊಂಡ್ರಿ ಅಂತ ಹೇಳ್ತಾ ನನಗೆ ಅಕ್ಕೋರಿಗೆ ಭಾಳ thanks ಹೇಳ್ತೀನಿ ರೀ. ಅಕ್ಕೋರು ನನಗೆ ಚೂಸ್ ಮಾಡಿದ್ರು, ನನಗೆ ಇಲ್ಲಿ ಅವಕಾಶ ಕೊಟ್ಟರು. ಅಕ್ಕೋರಿಗೆ ಭಾಳ ಭಾಳ thanks ಹೇಳ್ತೀನಿ ರೀ. ಬಾಬಾ ಭಾಳ thanks ಹೇಳ್ತೀನಿ ಮತ್ತು ನಿಮಗೂ ಎಲ್ಲ ಭಾಳ thanks ಹೇಳ್ತೀನಿ. Thank you.